ಬ್ರದರ್ ಒಬ್ರು ಕೇಳಿದ್ರು, ಬ್ರೋ ಆರ್ ಒನ್ ಫೈವ್ ತಗೋಬೇಕು ಅಂತ ಇದ್ದೀನಿ, ಆರ್ ಒನ್ ಫೈವ್ ಹೆಂಗೆ ಏನು ಸಜೆಸ್ಟ್ ಮಾಡೋದಿದ್ರೆ ಅದರಲ್ಲಿ ಏನೇನಿದೆ, ಹೆಂಗೆ ತಗೊಂಡ್ರೆ ಚೆನ್ನಾಗಿರುತ್ತಾ ಅಂತ ಹೇಳಿ. ಬ್ರೋ ಒಂದೇ ಮಾತು, ನೀ ಫ್ಯಾಮಿಲಿ ಪರ್ಪಸಿಗೆ ತಗಂತೀಯ ಅಂದ್ರೆ ತಗೊಳಕ್ಕೆ ಹೋಗ್ಬೇಡ, ಸಿಂಪಲಾಗಿ ಹೇಳ್ಬಿಡ್ತೀನಿ. ಯಾಕಂದ್ರೆ ಫ್ಯಾಮಿಲಿಯವ್ರ ಅಮ್ಮ ಆಗಲಿ ಯಾರನ್ನೇ ಆದರೂ ಕುಂದರ್ಸ್ಕೊಂಡು ಹೋಗೋದು ಭಾಳ ಕಷ್ಟ. ಮತ್ತು ಇನ್ನೇನು ಹುಡುಗಿ ಪಡ್ಗಿ ಆದರೆ ಹಾಕೊಂಡು ತಿರ್ಗಾಡ್ಬೋದು. ಮತ್ತು ಹಿಂದ್ಗಡೆ ಒಬ್ಬರನ್ನ ಕೂರ್ಸ್ಕೊಂಡು ನೀನು ಲಾಂಗ್ ರೈಡ್ ಮಾಡ್ತೀಯ ಅಂದರೆ ಹೊಡಿಯೋನು ಸತ್ತೋಗ್ತಾನೆ. ಯಾಕಂದ್ರೆ ನನಗೆ ಅನುಭವ ಆಗಿದೆ. ಸಿಂಗಲ್ ರೈಡ್ ಮಾಡ್ತೀಯ ಅಂದ್ರೆ ಚಿಂದಿ, ನೀ ಎಷ್ಟು ತಿರುಪ್ತೀಯೋ ಅಷ್ಟು ಓಡುತ್ತೆ ಗಾಡಿ, ಒಳ್ಳೆ ಕಿಕ್ ಬರ್ತೈತಿ, ಲಾಂಗ್ ಲೈಫ್ ಇಂಜಿನ್ನು ಜೊತೆಗೆ ಒಳ್ಳೆ ಮೈಲೇಜು ಸಿಗ್ತೈತೆ ನಿನಗೆ. ಪಾಕೆಟ್ ಫ್ರೆಂಡ್ಲಿ, ಸರ್ವಿಸ್ ಏನು ಅಂತೇನು ಜಾಸ್ತಿ ಇಲ್ಲ ಇದ್ರದ್ದು, ನಾರ್ಮಲ್ ಆಗಿ ಆಗುತ್ತೆ. ಬಾಕಿದ ಗಾಡಿಗಳಿಗೆಲ್ಲ ಹೋಲ್ಸ್ಕೊಂಡ್ರೆ ಒಳ್ಳೆ ಮೈಲೇಜು ಪರ್ಫಾರ್ಮೆನ್ಸು ಐತೆ. ಒನ್ ಫಿಫ್ಟಿ ಸಿ ಸಿಲಂತೂ ಯಾವುದೂ ಇಲ್ಲ ಇದು ಕಾಂಪಿಟೇಷನ್ನು. ನೀನು ತಗೊಳ್ತೀಯಪ್ಪ ಅಂದರೆ ಸುಜುಕಿ ಅವ್ರದ್ದು ಎಸ್ ಎಫ್ ಒನ್ ಫಿಫ್ಟಿ ಅಂತ ಬರುತ್ತೆ. ಸುಜುಕಿ ಅವ್ರದ್ದು S F one fifty, one fifty C ಸಿಲಿ ನೋಡಿದ್ರೆ ಎಸ್ ಎಫ್ ಒನ್ ಫಿಫ್ಟಿ ಅದು ಲುಕ್ಕು ಇಲ್ಲ, ಪರ್ಫಾರ್ಮೆನ್ಸು ಇಲ್ಲ ಬಿಡು. ನೀನು ಜಾಸ್ತಿ ಸಿ ಸಿ ಹೋಗ್ತೀಯ ಅಂದರೆ ಕೆ ಟಿ ಎಮ್ದು ಆರ್ ಸಿ ಟೂ ಹಂಡ್ರೆಡ್ ಬಂದುಬಿಟ್ಟು ಸೇಮ್ ಪ್ರೈಸು, ಬಟ್ ಇಂಜಿನ್ ನಿನಗೆ ಲಾಂಗ್ ಲೈಫ್ ಬರಲ್ಲ ನನ್ನ ಪ್ರಕಾರ, ಸುಮಾರು ವರ್ಷ ಆದಮೇಲೆ ಕೆಲ್ಸಕ್ಕೆ ಬರುತ್ತೆ. ಅದು ಬಿಟ್ಟರೆ R S two hundred, R S two hundred performance ಎಲ್ಲ ಸೂಪರ್ ಐತೆ, ಕಡಿಮೆ ಪ್ರೈಸಲ್ಲೂ ಸಿಗುತ್ತೆ. ಬಟ್ ಅದ್ರದ್ದು ಮೈಲೇಜ್ ಡ್ರಾಪ್ ಆಗುತ್ತೆ, ಮತ್ತು ಇಂಜಿನ್ನು ಅಷ್ಟೇ ಒಂದಿಷ್ಟು ವರ್ಷ ಹೋದ್ಮೇಲೆ ಕೆಲ್ಸಕ್ಕೆ ಬರುತ್ತೆ. ಅದು ಬಿಟ್ಟರೆ ಯಾವ್ದೈತಪ್ಪ, ಎಸ್ ಎಫ್ ಟೂ ಫಿಫ್ಟಿ ಇದೆ. ಎಸ್ ಎಫ್ ಟೂ ಫಿಫ್ಟಿ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ, ಒಳ್ಳೆ engine, long life engine, mileage ನಲ್ವತ್ತು ಬರುತ್ತೆ, ಎಲ್ಲ ಇದೆ. ಬಟ್ ಫ್ರಂಟ್ ಲುಕ್ ಚೆನ್ನಾಗಿಲ್ಲ ಅದರದ್ದು, side look okay, front look ಚೆನ್ನಾಗಿಲ್ಲ. ಎಲ್ಲ ಗಾಡಿಗೂ ಹೋಲ್ಸ್ಕೊಂಡ್ರೆ ಸ್ವಲ್ಪ ಪ್ರೈಸು ಜಾಸ್ತಿ ಆಗ್ಬೋದು, ಬಿಟ್ರೆ ಒಳ್ಳೆ ಗಾಡಿ. ಈಗ ಆರ್ ಎಸ್ ಟೂ ಹಂಡ್ರೆಡಲ್ಲಾಗಿರ್ಬೋದು, ಆರ್ ಸಿ ಟೂ ಹಂಡ್ರೆಡಲ್ಲಾಗಿರ್ಬೋದು, ನಿನಗೆ ಮೈಲೇಜ್ ಸಿಗಲ್ಲ. ಬಟ್ ಇದರಲ್ಲಿ ಅದಕ್ಕಿಂತ ಜಾಸ್ತಿ ಮೈಲೇಜ್ ಸಿಗ್ತೈತಿ, ಮತ್ತು ಇಂಜಿನ್ ರಿಲಯಬಿಲಿಟಿ ಚೆನ್ನಾಗಿದೆ, ಮತ್ತು ಸರ್ವಿಸ್ ಕಾಸ್ಟು ಅಷ್ಟೇ, ಸ್ಪೇರ್ ಪಾರ್ಟ್ಸು ಅಷ್ಟೇ ನಿನಗೆ ಕಡಿಮೆ ಪ್ರೈಸಲ್ಲಿ ಆಗುತ್ತೆ. ಅವೆಲ್ಲ ಆದರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಆರ್ ಎಸ್ ಟೂ ಹಂಡ್ರೆಡ್ ಕಡಿಮೆ ಆಗ್ಬೋದು, ಬಟ್ ನನಗೆ ಅಷ್ಟು ಐಡಿಯಾ ಇಲ್ಲ ಅದ್ರ ಬಗ್ಗೆ. ಬಟ್ ಎಲ್ಲ ಬೈಕು ಹೋಲ್ಸ್ಕೊಂಡ್ರೆ ಫಾರ್ ಬೆಟರ್ ಬೈಕ್. ಮತ್ತೆ ಏನು ಹೇಳೋದು, ಏನಿಲ್ಲ ಬ್ರೋ, ಎಲ್ಲದೂ ಇದೆ ಇದರಲ್ಲಿ, ಏನಿಲ್ಲ. ಟ್ರಾಕ್ಷನ್ ಕಂಟ್ರೋಲ್ ಇದೆ, ಕ್ವಿಕ್ ಶಿಫ್ಟರ್ ಇದೆ, ಸ್ಲಿಪ್ಪರ್ ಕ್ಲಚ್ ಇದೆ, ಒಳ್ಳೆ ಬಾಡಿ ಲುಕ್ಕು, ಒಳ್ಳೆ ಮೈಲೇಜು, ಹನ್ನೊಂದು litre fuel tank, dual channel A B S ಇದೆ, ಎಲ್ಲದೂ ಇದೆ ಇದರಲ್ಲಿ, ಏನಿಲ್ಲ ಅನ್ನಂಗಿಲ್ಲ. ಗಾಡಿ ಫುಲ್ಲಿ ಲೋಡೆಡ್. ನೀ ಮಾಡಿಫೈಡ್ ಮಾಡಿಸ್ತೀಯ, ಟ್ಯೂನಿಂಗ್ ಮಾಡಿಸ್ತೀಯ, ಎಲ್ಲ ಮಾಡ್ಕೊಬಿಡು, ಎಲ್ಲದಕ್ಕೂ ಇಂಜಿನ್ ಓಕೆ. ಇನ್ನೊಂದು ಆರ್ ಪಿ ಎಮ್ ಬಾಕಿದ ಗಾಡಿಲೆಲ್ಲ R C two hundred, R S two hundred ಎಲ್ಲ ಬಂದ್ಬಿಟ್ಟು ನಿನಗೆ ಆರ್ ಪಿ ಎಮ್ ಹಿಟ್ ಆಗುತ್ತೆ. ಇದರಲ್ಲಿ ಆರ್ ಪಿ ಎಮ್ ಹಿಟ್ ಅಂತೂ ನಾನಂತೂ ಆಗಿದ್ದು ನೋಡಿಲ್ಲ, ಆಗುತ್ತೆ. ಆದರೂ ಅದೆಷ್ಟು one fifty four one fifty four ಹೋದೆ ಅಂದರೆ ಒಂದು ಪರ್ಸೆಂಟ್ ಏನೋ ಡೌನ್ ಆಗುತ್ತೆ ಅಷ್ಟೇ. ಒನ್ ಫಿಫ್ಟಿ ಫೈವ್ ಹೋಯ್ತು ಅಂದ್ಬಿಟ್ಲೆ ಒನ್ ಫಿಫ್ಟಿ ಫೋರಿಗೆ ಬರುತ್ತೆ. ಬಟ್ ಆ ಗಾಡಿಗಳಲ್ಲೆಲ್ಲ ಜಾಸ್ತಿ ಹಿಟ್ ಆಗುತ್ತೆ. ಸೊ ಆ ಥರದ ಪ್ರಾಬ್ಲಮ್ ಗೀಬ್ಲಮ್ ಏನೂ ಇಲ್ಲ. ಒಳ್ಳೆ ಮೈಲೇಜು, ಬ್ರೇಕಿಂಗು, ಕಂಫರ್ಟಬಲ್ಲು, ಮತ್ತು ಕಾರ್ನರಿಂಗ್ ಗಿರ್ನರಿಂಗ್ ಎಲ್ಲ ನೀನು ಚಿಂದಿ ಮಾಡ್ಬೋದು ಇದರಲ್ಲಿ. ಆ ಗಾಡಿಗಳಲ್ಲೆಲ್ಲ ಸ್ವಲ್ಪ ಲೀನ್ ಮಾಡ್ಲಿಕ್ಕೆ ಸ್ವಲ್ಪ ಭಯ. ಆರ್ ಸಿ ಟು ಹಂಡ್ರೆಡಲ್ಲಿ ಮಾಡ್ಬೋದು, ಆರ್ ಎಸ್ ಎಲ್ ಅಂತೂ ಆಗಲ್ಲ.
ಆ, ಎಲ್ಲ ಗಾಡಿಗೆ ಹೋಲ್ಸ್ಕೊಂಡ್ರೆ ಒಳ್ಳೆ ಬ್ರೇಕಿಂಗು ಇದೆ. ಕೆ ಟಿ ಎಮ್ನವ್ರದ್ದು ಬ್ರೇಕಿಂಗ್ ಚೆನ್ನಾಗಿದೆ ಬಿಡು, ಆ ಗಾಡಿ ಬಗ್ಗೆ ಹೇಳೋ ಹಂಗಿಲ್ಲ. ಸಿಟಿ ರೈಡಿಗೂ ಹೆಂಗಪ್ಪ, ಸಿಟಿ ರೈಡಿಗೆ ಹೆಂಗೆ ಅಂತ ಹೇಳೋದಾದ್ರೆ ಸಿಟಿ ರೈಡಿಗೂ ಓಕೆ. ಸಿಟಿ ರೈಡಲ್ಲೂ ಅಂದರೆ ಸಿಂಗಲ್ಲಾಗಿ ರೈಡ್ ಮಾಡ್ತೀನಿ ಅಂದರೆ ಓಕೆ. ಹೈ ಲಾಂಗ್ ರೈಡು ಅಷ್ಟೇ, ಲಾಂಗಲ್ಲೂ ಸಿಂಗಲ್ಲಾಗಿ ಹೋಗ್ತೀನಿ ಅಂದ್ರೆ ಓಕೆ. ವಿತ್ ಪಿಲಿಯನ್ ಹಿಂದ್ಗಡೆ ಒಬ್ಬರನ್ನ ಕೂರ್ಸ್ಕೊಂಡು ಸಿಟಿ ರೈಡ್ ಆಗಿರ್ಬೋದು, ಲಾಂಗ್ ರೈಡ್ ಆಗಿರ್ಬೋದು ಮಾಡ್ತೀನಿ ಅಂದರೆ ಗಾಡಿ ಅಲ್ಲ, ಹೇಳೇ ಬಿಡ್ತೀನಿ. <laughs> ಯಾಕಂದ್ರೆ ನನಗೆ ಅನುಭವ ಆಗಿದೆ. ಕೈಯೆಲ್ಲ ಇಲ್ಲಿ ಇಲ್ಲಿ ಕೈಯೆಲ್ಲ ಇದೆಯಲ್ಲ, ಇಲ್ಲಿ ಎಂತಕ್ಕೂ ಬರಲ್ಲ ಕೈ. ಹಿಂದ್ಗಡೆಯಿಂದ ಪ್ರೆಸ್ ಮಾಡಿ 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 ಅವರು ಲಾಂಗ್ ರೈಡ್ ಹೊಡಿತೀಯಾ, ಲಾಂಗ್ ರೈಡ್ ಹೊಡಿಲಿಕ್ಕೆ ಸಿಂಗಲ್ ಆಗಿದ್ರೆ ಬೆಸ್ಟ್ ಗಾಡಿ. ನಾನೇ ಹೊಡೆದಿದ್ದೀನಿ ನಾಲ್ಕುನೂರೈವತ್ತು ಕಿಲೋಮೀಟ್ರ್ ಬರೀ ಫೋರ್ ಅವರಲ್ಲಿ ಹೊಡೆದಿದ್ದೀನಿ. ಒಂದು ವಿಡಿಯೋನೂ ಮಾಡಿ ಹಾಕಿದ್ದೀನಿ ಆಲ್ರೆಡಿ, ಬೇಕಿದ್ರೆ ನೋಡು, ಫೋರ್ ಅವರಲ್ಲಿ ಫೋರ್ ಹಂಡ್ರೆಡ್ ಕಿಲೋಮೀಟ್ರ್ ಅಂತ ಹೇಳಿ ಹಾಕಿದ್ದೀನಿ. ಗಾಡಿ ಬಗ್ಗೆ ಏನೂ ಇಲ್ಲ, ಫೋರ್ಟಿ ಫೈವ್ ಮೇಲೆ ಮೈಲೇಜ್ ಆರಾಮ್ ತೆಗಿಬೋದು ನೀನು. ನನಗೆ ಅನ್ಸಿರೋ ಮಟ್ಟಿಗೆ ಎಲ್ಲ ಗಾಡಿಗಿಂತ ಒಂದು ಪರ್ಸೆಂಟ್ ಬೆಟರು ಆ ಗಾಡಿ. ಅವ್ರು ತಗೋಬೇಕು ಅಂತ ಇರ್ತಾರೆ, ಅವ್ರವ್ರ ಗಾಡಿ ಅವ್ರವ್ರಿಗೆ ಇಷ್ಟ. ಸೊ ನಾನು ತಗೊಂಡಿದ್ದೀನಿ, ನನ್ನ ಹತ್ರ ಇರೋದಕ್ಕೆ ನಾ ಹೇಳ್ತಾ ಇದ್ದೀನಿ. ನಾವು ಥಿಂಕ್ ಮಾಡೋದು ಒಂದೇ ಥರ, ಗಾಡಿ ತಗೊಂಡ್ಮೇಲೆ ಜಾಸ್ತಿ ಇಂಜಿನ್ ಕೆಲ್ಸಕ್ಕೆ ಬರಬಾರ್ದು, ಗಾಡಿ ಪದೇ ಪದೇ ಕೆಲ್ಸಕ್ಕೆ ಬರಬಾರ್ದು, ಒಳ್ಳೆ ಮೈಲೇಜ್ ಕೊಡಬೇಕು, ಪಾಕೆಟ್ ಫ್ರೆಂಡ್ಲಿ ಸರ್ವಿಸ್ ಆಗಿರಬೇಕು, ಸರಿನಾ? ನಮ್ಮ ಹತ್ರ ಇವಾಗ ಈಗಿರೋ ಬೈಕು ಇದು ಹಾಗೆ ಇದೆ. ಯಾಕಂದರೆ ಎಲ್ಲ ಟೈಮು ಕೈಯಲ್ಲಂತೂ ದುಡ್ಡಿರಲ್ಲ. ಹಾಗೆ ಇದು ಅಷ್ಟೇ, ಸರ್ವೀಸು ಕಡಿಮೆ ಬರುತ್ತೆ, ಮೈಲೇಜ್ ಜಾಸ್ತಿ ಬರುತ್ತೆ. ಏನಾದರೂ ಹೆಚ್ಚು ಕಡಿಮೆ ಆಯ್ತಪ್ಪ ಅಂದರೆ ಸ್ಪೇರ್ ಪಾರ್ಟ್ಸು ಸಹ ನಿಮಗೆ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ. ಸಿಂಪಲ್ ಮೇಂಟೆನೆನ್ಸು, ಚೈನ್ ಲೂಬಿಂಗ್ ಒಂದು ಕರೆಕ್ಟ್ ಮಾಡಿ ಮಾಡ್ಕೊಂತ, ಚೈನ್ ಟೈಟು ವಾಷಿಂಗು ಮಾಡ್ಕೊಂತ ಇದ್ಬಿಟ್ರೆ ಸಾಕು, ಗಾಡೀಲಿ ಏನೂ ಇಲ್ಲ. ಟೈಮ್ ಟೈಮಿಗೆ service, oil change, oil filter change. ನನಗಂತೂ ಇದುವರೆಗೂ ಈ ಗಾಡೀಲಿ ಅಂಥ ದೊಡ್ಡ ಪ್ರಾಬ್ಲಮ್ ಅಂತೇಳಿ ಯಾವುದು ಬಂದಿಲ್ಲ ಇದುವರೆಗೂ, ಮತ್ತು ಎಲ್ಲೂ ಕೈಯೂ ಕೊಟ್ಟಿಲ್ಲ. ರಿಸರ್ವಲ್ಲೂ ಐವತ್ತು ಅರವತ್ತು ಕಿಲೋಮೀಟ್ರ್ ತನಕ ಹೊಡಿಬೋದು ಪೆಟ್ರೋಲು. ರಿಸರ್ವಿಗೆ ಬಿತ್ತು ಅಂತೇಳಿ ನಾವೇನು ಭಯ ಪಡೋ ಅವಶ್ಯಕತೆ ಇಲ್ಲ. ಮತ್ತು ನನಗಂತೂ ಇದುವರೆಗೂ ಗಾಡಿ ಬೋರಿಂಗು ಅಂತ ಯಾವತ್ತೂ ಅನಿಸಿಲ್ಲ. ಯಾಕಪ್ಪ ಅಂದ್ರೆ ನಾವು ಸಣ್ಣ ರೋಡಲ್ಲಾಗಿರ್ಬೋದು, ಕಟ್ ಹೊಡಿಬೇಕಾದ್ರೆ ಆಗಲಿ, ಎಕ್ಸ್ಲೀಟ್ರ್ ತಿರುಗ್ಬೇಕಾದ್ರೆ ಆಗಲಿ, ನಮಗೆಲ್ಲೂ ಬೋರಿಂಗ್ ಅನಿಸಿಲ್ಲ. ಮತ್ತು ಕರ್ವಿಂಗಲ್ಲೆಲ್ಲ ಗಾಡಿ ಬ್ಯಾಲೆನ್ಸ್ ತಪ್ಪಿ ಹೋಗ್ತಾ ಇದ್ದಪ್ಪ, ನಮ್ಮ ಕೈಗೆ ಸಿಗ್ತಾ ಇಲ್ಲ ಅನ್ನೋ ಥರ ಫೀಲೇ ಆಗಿಲ್ಲ. ಯಾಕಂದರೆ ಒಂಚೂರು ಬ್ರೇಕ್ ಅಮ್ಕಿ ಅಡ್ಡ ಮನಗ್ಸಿದೆ ಅಂದರೆ ಸುಮ್ಮನೆ ಕಟ್ಟಾಗುತ್ತೆ ಗಾಡಿ. ನನಗೆ ಪರಿಚಯ ಇದ್ದವರು ನಮ್ಮ ಫ್ರೆಂಡ್ ಒಂದು ಆರ್ ಸಿ ಟೂ ಹಂಡ್ರೆಡ್ ಇದೆ, ಅವರೇ ಹೇಳಿದ್ದು ಆರ್ ಸಿ ಟೂ ಹಂಡ್ರೆಡ್ಗಿಂತನೂ ಇದು ಕರ್ವಿಂಗಲ್ಲೆಲ್ಲ ಕಟ್ ಹೊಡಿಲಿಕ್ಕೆ ಸೂಪರ್ ಆಗುತ್ತೆ ಮಚ್ಚ ಅಂತ ಹೇಳಿ. ಆ, ಇನ್ನು ಏನು ಹೇಳಲಿ ಗಾಡಿ ಬಗ್ಗೆ. ಮತ್ತು ಇದ್ರಲ್ಲಿ ನಿಮಗೆ ಏನಾದರೂ ಡೌಟ್ ಇತ್ತಪ್ಪ ಅಂದರೆ ಕೇಳಿ, ಅದಕ್ಕೆ ಆನ್ಸರ್ ಮಾಡ್ತೀನಿ ನಾನು. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಹೀಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡ್ತಾಯಿರಿ, ನಾವು ಈಗ ಇನ್ನೊಂದಿಷ್ಟು ವೀಡಿಯೋಸ್ನ ಹಾಕ್ತಾ ಇರ್ತೀವಿ. ಮತ್ತೆ ಸಿಗೋಣ, ಬಾಯ್ ಬಾಯ್.